ನಮಸ್ತೆ ವೀಕ್ಷಕರೇ, ಶುಭೋದಯ. ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜೈರಾಮ್. ಇವತ್ತಿನ ಸಂಚಿಕೆಯಲ್ಲಿ ಈ ದಿನದ ವಿಶೇಷತೆ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿದೆ ಅಂತ ನೋಡೋಣ. ಹಾಗೆ ನೀವು ಕಳುಹಿಸಿರುವಂತಹ ಸಂದೇಶಗಳತ್ತ ಸಹ ಗಮನ ಹರಿಸಲಾಗುತ್ತೆ. ಮೊದಲಿಗೆ ಪ್ರಾಜ್ಞರಾದ srikanta shastri ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಮೊದಲಿಗೆ ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೋ ವರ್ತ್ಮ ಪುನರ್ಜನ್ಮನಾಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚಾನೇಕಧಾಯ ಶ್ರಿತೌ ವಾಚನ್ನ ಸದಾ ತ್ವನೇಕ ಕಿರಣಃ ತ್ರೈಲೋಕ್ಯ ದೀಪೋ ರವಿಃ. ವೀಕ್ಷಕರೆಲ್ಲರಿಗೂ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸೋಣ. ತತ್ಪೂರ್ವದಲ್ಲಿ ಹೊತ್ತಿನ ಪಂಚಾಂಗ ಅದರ ವಿಶೇಷತೆಯನ್ನು ಗಮನಿಸೋಣ. ಶ್ರೀ ಶೋಭಕೃನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಫಾಲ್ಗುಣ ಮಾಸ, ಶುಕ್ಲಪಕ್ಷವಾಗಿದೆ. ಈ ದಿವಸ ಶುಕ್ರವಾರವಾಗಿರ್ತಕ್ಕಂಥದ್ದು. ಷಷ್ಠಿ ತಿಥಿ, ಕೃತ್ತಿಕಾ ನಕ್ಷತ್ರ. ಈ ದಿವಸ ಈ ದಿವಸ ಷಷ್ಠಿ ತಿಥಿ, ಕೃತ್ತಿಕಾ ನಕ್ಷತ್ರ ಎರಡು ತುಂಬ ಪ್ರಶಸ್ತವಾಗಿರ್ತಕ್ಕಂಥದ್ದು ಸೂಚಿಸ್ತಾ ಇದೆ ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆಗೆ. ಷಷ್ಠಿಯಲ್ಲಿ ನಾವು ಆರಾಧನೆ ಮಾಡ್ತೀವಿ. ಪ್ರತಿ ಷಷ್ಠಿಗೂ ಸುಬ್ರಹ್ಮಣ್ಯ ಸನ್ನಿಧಾನದಲ್ಲಿ ಒಂದು ವಿಶೇಷವಾದ ಪಂಚಾಮೃತ ಸೇವೆ ಇತ್ಯಾದಿ ಯಥಾಶಕ್ತಿ ಆರಾಧನೆ ಮಾಡ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತೂ ಇದೆ. ಕೃತ್ತಿಕಾ ನಕ್ಷತ್ರವೂ ಸೇರಿದೆ. ಕೃತ್ತಿಕಾ ಕೂಡ ಕೃತ್ತಿಕೆಯರು ಆ ಸ್ಕಂದನ ಸುಬ್ರಹ್ಮಣ್ಯನ ತಾಯಿಯಂದಿರು, ಆರು ಜನ. ಹೀಗಾಗಿ ಆ ಕೃತ್ತಿಕಾ ನಕ್ಷತ್ರವೂ ಇರುವ ಕಾರಣದಿಂದಾಗಿ ಇನ್ನೂ ಒಂದು ವಿಶೇಷತೆ ಇದರಲ್ಲಿ ಸೇರ್ಪಡೆಯಾಗಿದೆ. ಹೀಗಾಗಿ ಷಷ್ಠಿ ಕೃತ್ತಿಕಾ. ಹೀಗಾಗಿ ಈ ದಿವಸ ತಪ್ಪದೇ ಸುಬ್ರಹ್ಮಣ್ಯ ಸನ್ನಿಧಾನಕ್ಕೆ ಹೋಗಿ ಬನ್ನಿ, ಅದು ನಿಮ್ಮ ಅನುಗ್ರಹವನ್ನು ಉಂಟು ಮಾಡುತ್ತೆ. ಅಷ್ಟೇ ಅಲ್ಲ, ಇದಕ್ಕೆ ಸಂಬಂಧಿತವಾಗಿರ್ತಕ್ಕಂತಹ ಗ್ರಹ ಅದು ಕುಜ. ಕುಜನ ಪರಿವರ್ತನೆ ಕೂಡ ಇದೆ ಈ ದಿವಸ. ಆತ ಕುಂಭರಾಶಿಯನ್ನು ಪ್ರವೇಶ ಮಾಡ್ತಾನೆ. ಕುಜನನ್ನು ಸಾಮಾನ್ಯವಾಗಿ ಸತ್ವಂ ರೋಗ ಗುಣಾನುಜ ಅವನಿ ರಿಪು ಜ್ಞಾತೀಂಧರಾಸೂನುನ ಅಂತ ಹೇಳುತ್ತೆ ಶಾಸ್ತ್ರ. ಕುಜ ಸತ್ವವನ್ನು ಪ್ರಕಟ ಮಾಡ್ತಾನೆ. ನಮ್ಮಲ್ಲಿ ಸ್ಟಫ್ ಅಂತೀವಲ್ಲ, ಅದು ಕುಜನ ಒಂದು ಪ್ರತಿ ಕುಜ ಪ್ರತಿನಿಧಿಸ್ತಕ್ಕಂತಹ ಸಾಧನ ಶಕ್ತಿ. ಮತ್ತು ರೋಗ, ನಮಗೇನಾದ್ರು ರೋಗ ಬಾಧಿಸ್ತಾ ಇದೆ ಅಂತಂದರೆ ಅದಕ್ಕೆ ಕುಜ ಕಾರಣ ಅಂತೆ, ಕಾರಿ ಕಾರಣೀಕರ್ತ ಅವನು. ಮತ್ತು ಸಹೋದರರು, ತಮ್ಮಂದಿರಿರ್ತಾರಲ್ಲ, ಅಣ್ಣ ತಮ್ಮಂದರ ಆ ಬಾಂಧವ್ಯವನ್ನು ಗಟ್ಟಿಗೊಳಿಸ್ತಕ್ಕಂಥವನು ಯಾರಪ್ಪ, ಅಥವಾ ಇಬ್ಬಾಗ ಮಾಡ್ತಕ್ಕಂಥವನು, ಅವನು ಚೆನ್ನಾಗಿಲ್ಲ, ಒಳ್ಳೆಯ ದುಸ್ಥಾನದಲ್ಲಿದ್ದಾನೆ ಅಂತಂದರೆ ಒಳ್ಳೆಯ ಸ್ಥಾನದಲ್ಲಿದ್ದರೆ ಒಳ್ಳೆಯ ಫಲ, ದುಸ್ಥಾನದಲ್ಲಿದ್ದರೆ ದುಷ್ಫಲ. ಹಾಗೆ ಎರಡೂ ರೀತಿಯ ಒಂದು ಫಲವನ್ನು ಕೊಡ್ತಕ್ಕಂಥವನು ಕುಜನಾಗಿದ್ದಾನೆ. ಮತ್ತು ಅವನಿ ಅಂದರೆ ಭೂ ಫಲವನ್ನು, ಭೂ ಸಂಪತ್ತನ್ನು ನೀವೇನಾದ್ರು ಸೈಟ್ ಖರೀದಿ ಮಾಡಬೇಕು, ಮನೆ ಕಟ್ಟಬೇಕು, ಈ ಥರದ ಭೂ ವ್ಯವಹಾರಗಳಲ್ಲಿ ಜಯ ಯಶಸ್ಸನ್ನು ಸಾಧಿಸಬೇಕು, ಹಣ ಸಂಪಾದನೆ ಇತ್ಯಾದಿ ಅಂದರೆ ಕುಜನ ಅನುಗ್ರಹ ಇರಬೇಕು. ಮತ್ತು ಜ್ಞಾತಿಗಳು, ತಂದೆಯ ಬಂಧುಗಳ ಜೊತೆಗೆ ಏನಾದರೂ ಕಲಹ ಅಥವಾ ಸಾಮರಸ್ಯ ಎರಡಕ್ಕೂ ಅವನೇ. ಚೆನ್ನಾಗಿದ್ದರೆ ಚೆನ್ನಾದ ಫಲ, ಚೆನ್ನಾಗಿಲ್ಲ ಅಂದರೆ ಕಿತ್ತಾಟ, ಜಗಳ, ಕಲಹ, ಕೋರ್ಟು ಕಚೇರಿ ಇತ್ಯಾದಿ ಎಲ್ಲ ಅಲದಾಟ ಶುರುವಾಗ್ಬಿಡುತ್ತೆ. ಹೀಗೆ ಕುಜ ತುಂಬ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸ್ತಾನೆ ನವಗ್ರಹಗಳಲ್ಲಿ. ಇಂಥ ಕುಜ ಕುಂಭರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಕುಂಭರಾಶಿ ಶನೈಶ್ಚರನ ಮನೆ ಅದು ಕೂಡ. ಆದರೆ ಮಕರದಲ್ಲಿದ್ದಷ್ಟು ಬಲ ಕುಂಭರಾಶಿಯಲ್ಲಿ ಇರೋದಿಲ್ಲ ಅವನಿಗೆ. ಹೀಗಾಗಿ ಸ್ವಲ್ಪ ಬಲಹೀನನಾಗ್ತಾನೆ. ಶತ್ರುಕ್ಷೇತ್ರೇ ದ್ವಿಕ್ಷೇತ್ರೇ ಅಲ್ಪಂ ಅಂತ. ಹೀಗಾಗಿ ಸ್ವಲ್ಪ ಫಲವನ್ನು ಪ್ರಕಟ ಮಾಡ್ತಾನೆ. ಹೀಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಈ ನಾನೇನು ಇಷ್ಟೊತ್ತು ಹೇಳದೆ ಆ ಭಾವಗಳಲ್ಲಿ ನಾವು ಬಹಳ ಎಚ್ಚರಿಕೆಯ ಹೆಜ್ಜೆಯನ್ನು ಇಡಬೇಕು. ಅದನ್ನು ಕುಜ ಸೂಚಿಸ್ತಾ ಇದ್ದಾನೆ ಈ ದಿವಸ. ಆ ತೊಡಕುಗಳನ್ನು ಕೊಡೋಕ್ಕೆ ಸಿದ್ಧ ಆಗಿದ್ದಾನೆ ಅವನು. ಹಾಗಾಗಿ ಏನಪ್ಪ ಮಾಡಬೇಕು? ಕೃತ್ತಿಕಾ ನಕ್ಷತ್ರ ಇದೆ, ಷಷ್ಠಿ ತಿಥಿ ಇದೆ. ಈ ಕಾರಣದಿಂದ ಸುಬ್ರಹ್ಮಣ್ಯ ಸನ್ನಿಧಾನಕ್ಕೆ ಹೋಗಿ ಒಂದು ಪೂಜೆ, ವಿಶೇಷವಾದ ರುದ್ರಾಭಿಷೇಕ, ಪಂಚಾಮೃತ ಇಂಥದ್ದು ಯಾವುದಾದ್ರೂ ಅಥವಾ ಅಷ್ಟೋತ್ತರ ಸೇವೆ ನಿಮಗೆ ಯಾವುದು ಸಾಧ್ಯವಾಗುತ್ತೆ ಅದು ಮಾಡಿಸಿ. ಸಾಕಷ್ಟು ಸೇವೆಗಳಿದ್ದಾವಲ್ಲಿ. ನೀವು ದೇವಸ್ಥಾನಕ್ಕೆ ಹೋದರೆ ಒಂದು ದೊಡ್ಡ ಪಟ್ಟಿನೇ ಇಟ್ಟಿರ್ತಾರಲ್ಲಿ. ಅದರಲ್ಲಿ ನಿಮಗೆ ಯಾವುದು ಅಥವಾ ಇಲ್ಲಪ್ಪ ನಾನೇನು ದೇವತೆಗಳು ಏನು ನಿಮ್ಮನ್ನು ಬಂದು ಕೊರಲಪಟ್ಟಿಯನ್ನು ಹಿಡಿದು ಇಂಥದ್ದೇ ಸೇವೆ ಮಾಡಬೇಕು ಅಂತ ಏನು ಕೇಳಲ್ಲ, ಅದು ನಿಮಗೆ ಗೊತ್ತೇ ಇದೆ. ಒಂದು ಪ್ರದಕ್ಷಿಣೆ ಹಾಕಿದ್ರೂ ಸಾಕಾಗುತ್ತೆ. ಭಕ್ತಿಯಿಂದ ಭಾವ ತುಂಬಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಹೆಜ್ಜೆ ಹೆಜ್ಜೆಗೂ ನೆನೆಸ್ತಾ ಸ್ಮರಣೆ ಮಾಡಿಕೊಳ್ತಾ ಸುಬ್ರಹ್ಮಣ್ಯನ ಸೇವೆಯನ್ನು ಮಾಡಬಹುದು. ಹಲವು ದಾರಿಗಳಿದ್ದಾವೆ. ಯಥೋಚಿತವಾಗಿ ತಾವು ಈ ಒಂದು ಪ್ರಾರ್ಥನೆ ಮಾಡಿ ಅದು ಕುಜನ ತೊಂದರೆಗಳನ್ನು ಕೂಡ ಬಿಡಿಸಿಕೊಡುತ್ತೆ, ಅದರಲ್ಲಿ ಸಂಶಯ ಇಲ್ಲ. ಶುಭವಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.